ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ. ರೈತ ಬೆಳೆದಂಥ ರೇಷ್ಮೆ ಗೂಡನ್ನ ಕೊಳ್ಳೇಗಾಲ ಮಾರ್ಕೆಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಅವನೇನು ಮಾಡ್ತಾರೆ ಅಂತ ನಮ್ಮ ರೈತರುಗಳು ಏನು ಮಾಡ್ತಾರೆ ಅಂದರೆ, ತಾನು ಬೆಳೆದಂಥ ಗೂಡನ್ನ ಜಾಲರಿ ಕೊಟ್ಟಿರ್ತಾರೆ. ಗೂಡು ಮಾರ್ಕೆಟೆಲ್ಲ ಜಾಲರಿಗೆ ಹಾಕ್ಬಿಟ್ಟು ಅವರು ಜಾಲರಿ ನಂಬರ ನೋಡಿಕೊಂಡು ಅವ್ರು ಕೊಟ್ಟಂಥ ಲೇಸೆನ್ಸಲ್ಲಿ ತಗೊಂಡೋಗಿ ಲಾಟ್ ನಂಬರು ಮತ್ತು ಅವ್ರು ಕೊಟ್ಟಂಥ ಕೋಡ್ ನಂಬರ್ ಬರೆದ್ಬಿಟ್ಟು ತಾನು ಬೆಳೆದಂಥ ಗೂಡು ಮೇಲೆ ಹಾಕ್ಬಿಟ್ಟು ಕಾಯ್ತಾ ಇರ್ತಾರೆ. ಅಷ್ಟೊತ್ತಿಗಾಗಲೇ ರೈತರುಗಳು ಅವರಲ್ಲಿ ರೀಲರ್ಸ್ಗಳು 10, 10:30ಗೆ ಬಂದು ಅದ್ರ ಮೇಲೆ ಬರೆದಿರೋ ಲಾಟ್ ನಂಬರ್ ನೋಡಿಕೊಂಡು ಅವ್ರಿಗೆ ಬೇಕಾದಂಥ ಗೂಡನ್ನೆಲ್ಲ ಆಯ್ಕೆ ಮಾಡ್ಕೋತಾರೆ. ಆಯ್ಕೆ ಮಾಡ್ಕೊಂಡಾದ್ಮೇಲೆ ಅವ್ರಿಗೆ ಅರ್ಧ ಗಂಟೆ ಸಮಯ ಕೊಡ್ತಾರೆ. ಅರ್ಧ ಗಂಟೆ ಸಮಯದಲ್ಲಿ ಅವ್ರಿಗೆ ಈ ಹರಾಜು ಅಂದ್ಬಿಟ್ಟು ಮಾಡ್ತಾರೆ. ಅರ್ಧ ಗಂಟೆ ಸಮಯದಲ್ಲಿ ಅವರು ಅವ್ರಿಗೆ ಯಾವ ಲಾಟ್ ಬೇಕೋ ಆ ಲಾಟು ಅವ್ರನ್ನ ಆಯ್ಕೆ ಮಾಡ್ಕೋತಾರೆ. ಆಯ್ಕೆ ಮಾಡ್ಕೊಂಡಾದ್ಮೇಲೆ ಪುನಃ ರೈತನ ತಗ ಬಂದು ಕೇಳ್ತಾರೆ, ನಾನು ನೋಡಪ್ಪ ನಿಮ್ಮ ಗೂಡು ಇಷ್ಟು ರೇಟ್ ಆಗೈತೆ ಕೊಡ್ತೀಯಾ ಅಂತ ಕೇಳ್ತಾರೆ. ಅವನು ಇಷ್ಟ ಬಂದರೆ ಕೊಡ್ಬೋದು, ಇಲ್ಲ ಅಂದರೆ ಇನ್ನು ಪುನಃ ಇನ್ನೊಂದು ಎರಡನೇ ಹರಾಜಿಗೆ ಹಾಕ್ಬೋದು. ಎರಡನೇ ಹರಾಜಿಗೂ ಹಾಕಲಿಲ್ಲ ಅಂದರೆ ಅವನು ಪುನಃ ನಾಳೆಗೋಸ್ಕರ ಕಾಯಬೇಕು. ನೋಡಿ, ವೈಟು ಗೂಡಿದು ವೈಟ್ ಗೂಡು ಮಾರ್ಕೆಟನ್ನು ಮಾಡಿದ್ದಾರೆ ಅಲ್ಲಿ ಕೊಳ್ಳೇಗಾಲದಲ್ಲಿ ಇವಾಗ. ಅದನ್ನ ರೈತರುಗಳು ಸದುಪಯೋಗ ಮಾಡ್ಕೋಬೇಕು. ರೈತರುಗಳು ಗೂಡು ಇನ್ನೂ ಹೆಚ್ಚಿನ ರೀತಿಲಿ ಬೆಳಿಬೇಕು ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ರೈತರುಗಳಿಗೆ ರೇಷ್ಮೆ ಬೆಳೆ ಜೀವನ, ರೇಷ್ಮೆನೇ ಒಂದು ಜೀವನ ಆಗೋದೀಗ. ರೇಷ್ಮೆ ಇಲ್ಲ ಅಂದರೆ ಎಷ್ಟೋ ಮನೆಗಳು ತೊಂದರೆ ಅನುಭವಿಸ್ತಾ ಇದ್ದವು. ಆದ್ದರಿಂದ ರೈತರುಗಳು ರೇಷ್ಮೆನ ಸದುಪಯೋಗ ಮಾಡಿಕೊಂಡು ಇನ್ನೂ ಹೆಚ್ಚಿಗೆ ರೀತಿಯಲ್ಲಿ ಬೆಳಿಬೇಕು ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರುಗಳು ರೈತರುಗಳಿಗೆ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.